ಇವತ್ತು ಈಗಾಗಲೇ ತಾವೆಲ್ಲರಿಗೂ ಗೊತ್ತಿದ್ದಂಗೆ ಮಾನ್ಯ ನಮ್ಮ ಶಾಸಕರು ಏನು ತಾವೆಲ್ಲರೂ ಸೇರಿ ಅಭೂತಪೂರ್ವವಾಗಿ ಗೆಲ್ಸ್ಕೊಟ್ಟಿದ್ದೀರಾ ಆ ಒಂದು ಸೆಲುವಿನ ಪ್ರತಿಫಲ ಈಗ ಎಲ್ಲ ಗ್ರಾಮಗಳಿಗೂ ಅದು ಹಿಂತಿರುಗಿ ಬರ್ತಾ ಇದೆ ಇವತ್ತು ಏನು ಬಲ್ಲ ಕಾಶಿಪುರದಲ್ಲಿ ಒಂದು ಐದು ಲೈಟು ಇವತ್ತು ಬೆಳಗ್ಸಿ ಹೊಲದಲ್ಲಿ ಮಾಸ ಇಟ್ಟು ಉದ್ಘಾಟನೆ ಮಾಡಿ ರಸ್ತೆ ಪೂಜೆ ಉದ್ಘಾಟನೆ ಮಾಡಿ ಈ ಒಂದು ಸಮಾರಂಭದಲ್ಲಿ ನೆಚ್ಚಿನ ಸರ್ ಅವರೇ ಹಿರಿಯರಾದಂತಹ ನಮ್ಮೆಲ್ಲರ ಮಾರ್ಗದರ್ಶನ ಅಂತ ಕೆ ವಿ ಶಂಕರಣ್ಣವ್ರೆ ಎಂ ಆರ್ ಅವರೇ ವೇದಿಕೆ ಮೇಲೆ ಇರತಕ್ಕ ಎಲ್ಲ ಮುಖಂಡ್ರೆ ಇಲ್ಲಿ ರಜೆಂತ ಎಲ್ಲ ಅಣ್ಣ ತಮ್ಮಂದ್ರೆ ಅಕ್ಕ ತಂಗಿರೆ ನಾವೆಲ್ಲರೂ ಇವತ್ತು ಸರ್ಕಾರ ಯಾವ ಸ್ಥಿತಿನಲ್ಲಿದೆ ಯಾವ ಒಂದು ದಾರಿನಲ್ಲಿ ಹೋಗ್ತಾ ಇರ್ತಕ್ಕಂಥದ್ದು ನಮ್ಗೆ ಗೊತ್ತಿದೆ ಆದ್ರೂ ಸಹ ಏನ್ ನಾವು ನಾವೆಲ್ಲ ಸೇರಿ ಅವನ್ನ ಮಗ ಕೊಟ್ಟು ಕಳಿಸ್ಕೊಟ್ಟಿದ್ವಿ ಅದಕ್ಕೆ ನ್ಯಾಯ ಒದಗಿಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ವಿಧಾನಸೌಧದಲ್ಲಿ ಪ್ರತಿ ದಿವಸ ಹೋರಾಟ ಮಾಡಿ ನಮ್ಮ ತಾಲೂಕಿನ ಅಭಿವೃದ್ಧಿಗೆ ಶ್ರಮಿಸ್ತಾ ಇದ್ದಾರೆ ಇವತ್ತು ಏನು ನಮಗೆ ನಾವ್ಯಾರು ಕೇಳಿಲ್ಲ ಗ್ಯಾರಂಟಿ ಕೊಡಿ ಅಂತ ನಾವು ಯಾರು ಕೇಳಿಲ್ಲ ನಮ್ಗೆ ಬೇಕಾಗಿರ್ತಕ್ಕಂಥದ್ದು ನಮ್ಮ ಮಕ್ಕಳ ಭವಿಷ್ಯ ಮತ್ತು ಎಲ್ಲರ ಆರೋಗ್ಯ ನಮ್ಗೆ ಬೇಕಾಗಿರ್ತಕ್ಕಂಥದ್ದು ನಮಗೆ ಮಕ್ಕಳ ವಿದ್ಯಾಭ್ಯಾಸ ಏನಿದೆ ಆ ವಿದ್ಯಾಭ್ಯಾಸ ಕೊಟ್ಟರೆ ನಮ್ಮ ಮಕ್ಕಳೇ ನಮ್ಗೆ ಆಸ್ತಿ ಮಕ್ಕಳನ್ನ ವಾಸ್ತಿ ಆಸ್ತಿ ಮಕ್ಕಳ ವಿದ್ಯಾಭ್ಯಾಸ ಕೊಟ್ಟರೆ ಮಕ್ಕಳೇ ಒಂದು ಆಸ್ತಿ ಅಂತಕ್ಕಂಥದ್ದು ನಾವೆಲ್ಲರೂ ಮಣ್ಣಿದ್ದೀರಿ ಮತ್ತೆ ಆರೋಗ್ಯಕ್ಕೆ ಇವತ್ತು ಎಷ್ಟು ಒದಾಡ್ತಾ ಇದೀವಿ ಅನ್ನೋದು ನಾವೆಲ್ಲರೂ ಗೊತ್ತಿದೆ ಅದನ್ನ ಬಿಟ್ಟು ಇವತ್ತು ಕೊಟ್ಟು ಈ ಎಲ್ಲ ಅಭಿವೃದ್ಧಿ ಕಾರ್ಯಗಳು ನಮ್ಮ ಶಾಸ್ತ್ರ ಇಷ್ಟು ಮಾತ್ರ ಕಾಂಗ್ರೆಸ್ ಅವ್ರು ಹೇಳ್ತಾರೆ ನೀವೇ ಮೇಲೂ ನಮ್ಗ ಸರ್ಕಾರ ಇಲ್ಲ ಅಂತ ಹೇಳ್ಬಿಟ್ಟು ಹೇಳ್ಕೋಬಹುದು ನಾವು ಏನು ಜನ ಕೇಳಕ್ಕೆ ನಮ್ಗೆ ದಾರಿನೇ ಇಲ್ಲ ಆ ಪರಿಸ್ಥಿತಿ ನಾವ್ ಇದ್ದೀವಿ ಅಂತ ಹೇಳ್ಬಿಟ್ಟು ಇಂತಹ ಒಂದು ಸಂದರ್ಭದಲ್ಲಿ ಕೂಡ ನಮ್ಮ ಶಾಸಕರು ಹೋರಾಟ ಮಾಡಿ ಇವತ್ತು ನಮ್ಮ ತಾಲೂಕಿಗೆ ಅನುದಾನ ತಗೊಂಡ್ಬಂದು ಹಲವಾರು ಅಭಿವೃದ್ಧಿ ಕಾರ್ಯಗಳು ಮಾಡ್ತಾ ಇದ್ದಾರೆ ಅವರಿಗೆ ಇನ್ನು ನಾವು ಹೆಚ್ಚಿನ ಸರ್ಕಾರ ಕೊಟ್ಟವುದ್ರ ಮೂಲಕ ಹೆಚ್ಚಿನ ಒಂದು ತಾಲೂಕಿಗೆ ಅವರು ಏನು ನಮ್ಗೆ ಬೇಕಾಗಿರ್ತಕ್ಕಂಥ ಯೋಜನೆಗಳು ತರೋದಕ್ಕೆ ನಾವು ವ್ಯಕ್ತಿ ಹೆಚ್ಚಿನ ಶಕ್ತಿ ತುಂಬಬೇಕಾಗಿದೆ ಈಗಾಗಲೇ ಅವ್ರ ಶಾಸಕರಾದ್ಮೇಲೆ ಏನು ಈ ತಾಲೂಕಿನಲ್ಲಿ ತಾಯಿದ್ರು ಮಹಿಳೆಯರಿದ್ದೀರಿ ಇದ್ದೀರಿ ರೈತರು ಇದ್ದೀರಿ ಅವರ ಒಂದು ಸೇವೆ ಮಾಡಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರ ನನಗೆ ಅವಕಾಶ ಕೊಟ್ಟು ನನ್ನ ಗೆಲುವಿಗೆ ಇರ್ತಕ್ಕಂಥ ನಮ್ಮ ಶಾಸಕರದ್ದು ಹೆಚ್ಚಿನ ಶ್ರಮ ಇದೆ ಅದೇ ರೀತಿ ಎಲ್ಲ ಮುಖಂಡರು ಹೆಚ್ಚಿನ ಒಂದು ಆಸಕ್ತಿ ವಹಿಸಿ ನನಗೂ ಆ ಸ್ಥಾನವನ್ನು ಅಲ್ಲಿ ರೈಕೋಟಲ್ಲಿರೋದ್ರಿಂದ ತಾವು ಬರಕ್ ಆಗಿಲ್ಲ ಅದ್ರ ಮೂವತ್ತಕ್ಷಣ ಎಲ್ಲ ಹಳ್ಳಿಗಳಿಗೂ ಬಂದು ನಾವು ಏನು ನಮ್ಮ ರೈತಾಪಿ ವರ್ಗ ಇದೆ ಮತ್ತು ಮಹಿಳೆಯರಿದ್ದಾರೆ ಅವರ ಒಂದು ಆರ್ಥಿಕ ಮಟ್ಟ ಉದಾಹರಣೆ ಮಾಡೋದಕ್ಕೆ ನಾವು ಶ್ರಮಿಸ್ತೀವಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ರ ಜೊತೆಗೆ ಇವತ್ತೇನು ಯುವಕರಿಗೆ ಅವಕಾಶ ಕೊಡ್ಬೇಕು ಅಂತ ಹೇಳ್ತಾ ಇರ್ತಾರೆ ನಮ್ಮ ಶಾಸಕರು ಕಾರಣ ಏನಂತಂದ್ರೆ ಇವತ್ತು ನಮ್ಮ ಹರೀಶ್ ಅವ್ರು ನೋಡಿದ್ರೆ ಗೊತ್ತಾಗ್ತದೆ ಎಷ್ಟು ಅವರು ಉತ್ಸಾಹವಾಗಿ ಎಲ್ಲ ಒಂದು ಕಾರ್ಯಕ್ರಮಗಳ ಆಯೋಜನೆ ಮಾಡ್ತಾ ಇರ್ತಾರೆ ಅಂತಂದ್ರೆ ಯುವಕರೆಲ್ಲ ಒಂದು ಬಿಸಿ ರಕ್ತ ಏನಾದ್ರು ಮಾಡ್ಬೇಕಂತಕ್ಕಂತ ಒಂದು ಹಿಡಿತ ಅವರ ಅದರಿಂದ ನಮ್ಮ ಶಾಸಕರು ಏನ್ ಹೇಳ್ತಾರೆ ಯುವಕ ಬೆಳೆಸಬೇಕು ಅಂತ ಅದಕ್ಕೆ ಸಮ್ಮತ ಇದೆ ಈ ರೀತಿ ಒಂದು ನಾಯಕರ ನಾವು ಎಲ್ಲ ಕಡೆ ಒಂದೊಂದು ಪಂಚಾಯತಿಗೆ ಪುಣ್ಣ ನಾವು ಬೆಳೆಸಿದ್ರೆ ಎಷ್ಟೋ ನಮ್ಮ ಪಕ್ಷಕ್ಕೆ ಸಹ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಮಾತಾಡೋಕೆ ಅವಕಾಶ ಕೊಟ್ಟಂತ ಎಲ್ರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತಾ ಜೈ ಹಿಂದ್ ಜೈ ಕರ್ನಾಟಕ